ಎಲ್ರಿಗೂ ನಮಸ್ಕಾರ. ನಾವಿವತ್ತು ವಿಶ್ವವಿಖ್ಯಾತಿ ಹಂಪಿ ಉತ್ಸವ 2024ರಲ್ಲಿ ಇದೀವಿ. ನೀವೆಲ್ಲರೂ ನೋಡಿರ್ತೀರಿ, ಹಂಪಿ ಉತ್ಸವ ಇರ್ಬೋದು, ಮೈಸೂರು ದಸರಾ ಇರ್ಬೋದು, ಕನ್ನಡ ಸಾಹಿತ್ಯ ಸಮ್ಮೇಳನಗಳಿರ್ಬೋದು, ಮತ್ತೆ ಯಾವುದೇ ಒಂದು ಆನೆಗುಂದಿ ಉತ್ಸವ, ಕಿತ್ತೂರು ರಾಣಿ ಚೆನ್ನಮ್ಮ ಉತ್ಸವ, ಹೀಗೆ ಅನೇಕ ಉತ್ಸವಗಳು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಎಲ್ಲರಿಗೂ ಬಿತ್ತರಿಸ್ತಕ್ಕಂಥದ್ದು ನ್ಯೂಸ್, ಅಂದ್ರೆ ಪತ್ರಿಕೆ ಇರ್ಬೋದು, ಮೀಡಿಯಾಗಳಿರ್ಬೋದು, ಆ ನಂತರ ಯಾವುದೇ ಇದು ಡಿಜಿಟಲ್ ಮಾಧ್ಯಮಗಳು ಯಾವ ರೀತಿ ಕಾರ್ಯವೈಖರಿಗಳನ್ನು ನಿರ್ವಹಿಸುತ್ತೆ, ಅಂದ್ರೆ ಪ್ರೆಸ್ನವರು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಕ್ಕಂಥದ್ದು ಇವತ್ತು ನಾವೊಂದು ಕೆಲಸ ಮಾಡ್ತಾ ಇದೀವಿ. ಯಾವ ರೀತಿ ತೋರ್ತೇವೆ ಅಂತ ಹೇಳಿ ನಮ್ಗೆ ಇಲ್ಲಿಂದನೇ ನಾನು ತೋರ್ಸ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡ್ಬೋದು ನೀವು. ಏನಂತ ಹೇಳಿದ್ರೆ ಇದು VVIP gallery ಇರುತ್ತೆ. ಅಂದ್ರೆ ಅತಿ ಗಣ್ಯರು ಮತ್ತು ಏನು CM ಅಥವಾ DCM, ಹಿರಿಯ ಅಧಿಕಾರಿಗಳು ಹೋಗ್ತಕ್ಕಂತ ಗ್ಯಾಲರಿ ಇದು. VIP pass, VIP ದಾರಿ ಬೇರೆ ಇರುತ್ತೆ. ಇಲ್ಲಿ ಮಾಧ್ಯಮದವರಿಗೆ ಅಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಜಿಲ್ಲಾಡಳಿತ ಅಥವಾ ವಾರ್ತಾ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಈ ರೀತಿ ಪಾಸ್ಗಳನ್ನು ಕೊಟ್ಟಿರ್ತಾರೆ. ಇದನ್ನ ತೋರಿಸ್ಬಿಟ್ಟು ಒಳಗಡೆ ಹೋಗ್ಬೇಕಾಗುತ್ತೆ. ಇದನ್ನ ಮುಂದೆ ಮಾಧ್ಯಮ ಗ್ಯಾಲರಿ ಅಂತ ಇರುತ್ತೆ, ಮೀಡಿಯಾ ಸೆಂಟರ್ ಅಂತ ಇರುತ್ತೆ. ಅದು ಯಾವ ರೀತಿ ಇರ್ತೈತೆ ಅಂತ ಹೇಳಿ ಅಲ್ಲಿನೂ ತೋರ್ಸ್ತಕ್ಕಂತ ಒಂದು ಪ್ರಯತ್ನ ಮಾಡ್ತೀನಿ. ಬರ್ರಿ ನೋಡೋಣ. ಇರ್ಬೋದು. ಅದು ಒಂದನೇದು ಬ್ಯಾರಿಗೇಡ್ ಹಾಕ್ಬೋದು, ಒಂದು ಚೆಕ್ ಪೋಸ್ಟ್. ಅದಾದ ನಂತರ ಇದು ಮೀಡಿಯಾ ಗ್ಯಾಲರಿಗೆ ಹೋಗಕ್ಕೆ ಎರಡನೇ ಚೆಕ್ ಪೋಸ್ಟ್ ಇರುತ್ತೆ. ಇಲ್ಲಿ ಕೂಡ ಭದ್ರತಾ ಸಿಬ್ಬಂದಿಗಳಿರ್ತಾರೆ, ಪೊಲೀಸರು, ಹೋಮ್ ಗಾರ್ಡ್ಸ್ ಎಲ್ಲ ಇರ್ತಾರೆ. ಅವ್ರಿಗೆ ಈ ಪಾಸನ್ನು ತೋರ್ಸ್ಬಿಟ್ಟೆ ಒಳಗಡೆ ಹೋಗ್ಬೇಕ, ಬೇರೆಯವ್ರಿಗೆ ಅಲೌಡ್ ಇರೋದಿಲ್ಲ. ಇಲ್ಲಿ ಒಳಗೆ ಹೋಗ್ತೀವಿ, ಬನ್ನಿ ನೋಡೋಣ. ಬನ್ನಿ ಬನ್ನಿ. ಏ, ಊಟದವ್ರು. ಇಲ್ಲಿ ಇದು ಮೂರನೆಯದು, ಅಂದ್ರೆ ಇಲ್ಲಿ ಪತ್ರಕರ್ತರಿಗೆ ಮಾತ್ರ ಅಂತೇಳಿ ಇದು ಪತ್ರಕರ್ತರ ಮೀಡಿಯಾ ಸೆಂಟರ್ ಅಂತ ಹೇಳ್ತೀವಿ. ಪತ್ರಕರ್ತರಿಗೆ ಮಾತ್ರ ಪ್ರವೇಶ ಅಂತ. ಇಲ್ಲಿ ಕೂಡ ಭದ್ರತಾ ಸಿಬ್ಬಂದಿ ಇರ್ತದೆ. ಇದ್ರೊಳಗಡೆ ಪತ್ರಕರ್ತರು ಮಾತ್ರ ಹೋಗ್ತಾರೆ. ಮುಂದೆ ಹೋಗಿ ನಮ್ಮ ಹಿರಿಯ ಪತ್ರಕರ್ತರು ಕೂಡ ಮಾತಾಡಿಸ್ತಕ್ಕಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ, ಬನ್ನಿ. ನಾವು ಪತ್ರಕರ್ತರ ಗ್ಯಾಲರಿ ಅಂದ್ರೆ ಸಾರಿ, ಪತ್ರಕರ್ತರ ಮೀಡಿಯಾ ಸೆಂಟರ್ ಅಂತ ಏನ್ ಹೇಳ್ತೀವಿ, ಪತ್ರಕರ್ತರಿಗೋಸ್ಕರ ವಾರ್ತಾ ಇಲಾಖೆ ಮತ್ತು ಜಿಲ್ಲಾಡಳಿತ ಸರ್ಕಾರದಿಂದ ಒಂದು ಅಚ್ಚುಕಟ್ಟಾಗಿ AC ಆಗಿ ಒಳಗಡೆ AC, ಸುಸಜ್ಜಿತವಾದ ಲ್ಯಾಪ್ಟಾಪ್ಸ್ಗಳು, ಅಲ್ಲಿ ಇಂಟರ್ನೆಟ್ ವ್ಯವಸ್ಥೆ ಎಲ್ಲದನ್ನು ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅದ್ರ ಒಳಗಡೆ ನಾವು ಹೋಗ್ತೀವಿ, ಅಲ್ಲೆಲ್ಲಾ ಮಾಧ್ಯಮದವರು ನಮಗೆ ಸಿಗ್ತಾರೆ. ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ, ಬನ್ನಿ.
ಅಣ್ಣ, ತಡಿ ಒಂದ್ ನಿಮಿಷ. ಅಂದ್ರೆ ನಾವೀಗ ಮೀಡಿಯಾ ಸೆಂಟ್ರಿಗೆ ಬಂದಿದ್ದೀವಿ. ಮೀಡಿಯಾ ಸೆಂಟರ್ ಒಳಗೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ವಿಜಯನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯನಾರಾಯಣ ಸರ್ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತೀವಿ, ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಈ ಮಾಧ್ಯಮ ಕೇಂದ್ರ ಇಲ್ಲಿ ಅಂತೇಳಿ ಅವರಿಂದನೇ ಎಲ್ಲ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ, ಎಲ್ಲ ಮಾಹಿತಿಯನ್ನು ಹೇಳ್ಬೇಕಂತೇಳಿ ನಿಮ್ಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ ಸರ್ ಮೈಕ್.
ಒಂದು 27 ವರ್ಷದಿಂದ ಕೂಡ ಹಂಪಿ ಉತ್ಸವ ನಡೀತಾ ಇದೆ ಇಲ್ಲಿ. ಈ ನಮ್ಮ ಐತಿಹಾಸಿಕ ಹಂಪಿ ಉತ್ಸವ 27 ವರ್ಷದಿಂದ ಕೂಡ ನಮಗೆ ಸುಸಜ್ಜಿತವಾದ ಮೀಡಿಯಾ ಸೆಂಟರ್ಗಳು, ಆಮೇಲೆ ಮಾಧ್ಯಮದವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು, ಆಮೇಲೆ ನಮ್ಮ ಈ ಮುಂಚೆ ಎಲ್ಲ ನಮಗೆ ಮಾಧ್ಯಮಗಳಿಗೆ ಮೀಡಿಯಾ ಸೆಂಟರ್ ಅಷ್ಟೇ ಮಾಡಿದ್ರೆ ನಾವು ಫ್ಯಾಕ್ಸ್ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ರು. ಆಮೇಲೆ ಹಿಂದೆ ಫೋನಲ್ಲಿ ನಾವು ಸುದ್ದಿಗಳು ಕಳಿಸ್ತಾ ಇದ್ವಿ. ಈಗೀಗ ಈ ತಾಂತ್ರಿಕತೆ ಮತ್ತು ಆಧುನಿಕ ಇವೇನು ಆಧುನಿಕ ತಾಂತ್ರಿಕತೆ ತಂತ್ರಗಾರಿಕೆಯಿಂದ ಅದು ತಂತ್ರಜ್ಞಾನ ಇದರಿಂದ ಈಗ ಇವತ್ತಿಂದೆಲ್ಲ ಪರಿಸ್ಥಿತಿ ಬದಲಾಗಿದೆ. ಹಾಗಾಗಿ ಈಗ ನಮ್ಗೆ ಭಾಳ ಸುಲಭವಾಗಿ ಸುದ್ದಿಗಳು ಕಳಿಸೋಂಥ ವ್ಯವಸ್ಥೆ ಇರೋದ್ರಿಂದ ಕೂಡ ನಮಗೆ ಮೀಡಿಯಾ ಸೆಂಟರ್ನಿಗೆ ಟೋಟಲಿ ಡಿಜಿಟಲೀಕರಣ ಆ ಥರದ ಒಂದು ವ್ಯವಸ್ಥೆ ಆಗಿರೋದ್ರಿಂದ ನಮಗೆ ಭಾಳ ಈಸಿಯಾಗಿ ನಮಗೆ ಮೀಡಿಯಾ ಸೆಂಟರ್ನಲ್ಲಿ ಆಮೇಲೆ ಭಾಳ ಅತಿ ಅತಿ ಸ್ಪೀಡಾದಂಥ ಒಂದು ಇಂಟರ್ನೆಟ್ ವ್ಯವಸ್ಥೆ ಇದೆ. ಆಮೇಲೆ ಜರ್ಮನ್ ಮಾದರಿಯ ಒಂದು ಟೆಂಟನ್ನು ಅಳವಡಿಸಿದ್ದಾರೆ. ಪಕ್ಕದಲ್ಲೇ ನಮಗೆ ಒಂದು ಊಟ ಉಪಚಾರಕ್ಕಾಗಿ ನಮಗೆ ಮೀಡಿಯಾಗೆ ಪಕ್ಕದಲ್ಲೇ ಒಂದು ನಮಗೆ ಊಟ ಉಪಚಾರಕ್ಕಾಗಿ ವ್ಯವಸ್ಥೆಯೂ ಮಾಡಿದ್ದಾರೆ. ಆಮೇಲೆ ನಮ್ಮ ಮೀಡಿಯಾ ಗ್ಯಾಲರಿಯಲ್ಲಿ ಸಾರ್ವಜನಿಕರಿಗೆ ಯಾರಿಗೂ ಕೂಡ ಪ್ರವೇಶ ಇರದಂಥ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ಪೊಲೀಸರು ಸಾಕಷ್ಟು ಬಂದೋಬಸ್ತನ್ನು ಮಾಡಿದ್ದಾರೆ. ನಾವು ಇಡೀ ಒಂದು ಈ ಹಂಪಿ ಉತ್ಸವನ, ಇದು ಒಂದು ವಿಶ್ವವಿಖ್ಯಾತ ಹಂಪಿ ಉತ್ಸವನ ಇಡೀ ಜಗತ್ತಿಗೆ ಒಂದು ತೋರಿಸುವಂಥ ಕೆಲಸ ನಮ್ಮ ಮೀಡಿಯಾದವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವಿಜಯನಗರ ಜಿಲ್ಲಾಡಳಿತ ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದ BZ Zameer Ahmed ಅವರ ಒಂದು ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧಿಕಾರಿ MS Diwakar ಅವರ ಒಂದು ನೇತೃತ್ವದಲ್ಲಿ ಹಂಪಿ ಉತ್ಸವ ಭಾಳ ಸರಳವಾಗಿ ಸುಂದರವಾಗಿ ನಡೀತಾ ಇದೆ. ಆಮೇಲೆ ಜನೋತ್ಸವವಾಗಿ ಮಾರ್ಪಟ್ಟಿದೆ. ಮಾಜಿ ದಿವಂಗತ MP Prakash ಅವರು ಕನಸಿನಂತೆ ಒಂದು ಈ ಈ ಜಿ- ಈ ಉತ್ಸವ ಒಂದು ಎಲ್ರಿಗೂ ಒಂದು ಜನೋತ್ಸವ ಆಗಿರೋದು ಕೂಡ ಇವತ್ತು ನಮ್ಮ ಮೀಡಿಯಾಗೆ ಎಲ್ರಿಗೂ ಒಂದು ಸಹಕಾರ ಮಾಡಿದ ಜಿಲ್ಲಾಡಳಿತಕ್ಕೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಅವರಿಗೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಇಡೀ ನಮ್ಮ ಜಿಲ್ಲೆಯ ಪತ್ರಕರ್ತರ ಸಂಘದ ಪರವಾಗಿ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಕೇಂದ್ರ ಹೆಂಗಿರುತ್ತೆ ಅಂತ ಜನಕ್ಕೆ ಗೊತ್ತಿರಲ್ಲ ಸರ್, ಬಹಳ ಜನಕ್ಕೆ. ಅದನ್ನು ತೋರ್ಸಕ್ಕಂತೇಳಿ ಒಂದು ವಿಡಿಯೋ. ನೀವು ಮಾತಾಡಿ ಬನ್ನಿ ಸರ್. ಅಣ್ಣ, ನೋಡ್ತಾ ಇರ್ಬೋದು ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಅಂತೇಳಿ. ಎಲ್ಲರೂ ಅವರವರು ಪತ್ರಿಕೆಗಳಿಗೆ ಸುದ್ದಿ ಕಳಿಸ್ತಕ್ಕಂಥದ್ದು, ವಿಡಿಯೋಗಳನ್ನು ಸೆಟ್ ಮಾಡಿ ಕಳಿಸೋದು, ಮತ್ತು ಪ್ರತಿಯೊಂದು ಕೆಲಸನೂ ನಡೀತಾ ಇದೆ. ಎಲ್ಲ ಟಿವಿಯವರು, ಎಲ್ಲ ದೃಶ್ಯ ಮಾಧ್ಯಮದವರು ಇದ್ದಾರೆ, ನಂತರ ಎಲ್ಲ ಪತ್ರಿಕೆಗಳಿದ್ದಾರೆ, ಎಲ್ಲರೂ ಸುಮಾರು ನೂರಾರು ಜನ ಪತ್ರಕರ್ತರು ಕಾಣ್ತಾರೆ. ಇದು ಜರ್ಮನ್ ಮಾದರಿಯ ಒಂದು ಟೆಂಟ್ ಅನ್ನು ಈ ಬಾರಿ ಅಳವಡಿಸಿದ್ದಾರೆ. ವಿಶೇಷವಾಗಿ ಜರ್ಮನ್ ಮಾದರಿ ಟೆಂಟ್ ಇದು.
ಮೀಡಿಯಾ ಸೆಂಟರ್ ಹೆಂಗಿರ್ತೈತೆ ಅಂತ ಗೊತ್ತಾಗೋದಿಲ್ಲ. ಅದರಿಂದ ನಾವು ಮೀಡಿಯಾ ಸೆಂಟರ್ ಅನ್ನು ಜನಗಳಿಗೆ ಬಿತ್ತರಿಸ್ತಕ್ಕಂಥ ಒಂದು ವಿಶೇಷ ವಿಡಿಯೋವನ್ನು ನಾವು ಮಾಡ್ತಾ ಇದೀವಿ ಇದನ್ನ ಈ ಬಾರಿ. ನಾವು ಮಾತಾಡ್ಬೋದಲ್ಲ ಸರ್, ಕಂಫರ್ಟ್. ಅದೇ ರೀತಿಯಾಗಿ ನಮ್ಮ ಹೊಸಪೇಟೆಯ ಹಿರಿಯ ಪತ್ರಕರ್ತರು ಆಗಿರ್ತಕ್ಕಂಥ, ನಮ್ಮೆಲ್ಲರಿಗೂ ಗುರುಗಳು ಆಗಿರ್ತಕ್ಕಂಥ ಅನಂತ ಜೋಶಿ ಸರ್, ಜೋಶಿ ಸರ್ ಇದ್ದಾರೆ ನಮ್ಮ ಜೊತೆ. ಯಾವ ರೀತಿ ಮೀಡಿಯಾ ಸೆಂಟ್ರು, ಮಾಧ್ಯಮ ಕೇಂದ್ರ ಈ ಹಂಪಿ ಉತ್ಸವದಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತೇಳಿ ಅವರಿಂದನೇ ಕೇಳೋಣ. ಅವರು ನಾವೇನು ಹೇಳಂಗಿಲ್ಲ, ಅವರು ಅಷ್ಟು ಅನುಭವ, ಸುಮಾರು 3 ದಶಕಗಳಿಂದ ಹಿರಿಯ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್, ಇದ್ರ ಬಗ್ಗೆ ಮತ್ತೆ
ಹಂಪಿ ಉತ್ಸವ ವನೋತ್ಸವ ಜನೋತ್ಸವ ಆಗಬೇಕಾದ್ರೆ ಸರ್ಕಾರ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ, ಹಾಗೆ ಮಾಧ್ಯಮ ಕೂಡ ಇದಕ್ಕೆ ಅಗತ್ಯವಾದಂಥ ಪ್ರಚಾರ ಹಾಗೂ ಜನ ಬರೋ ನಿಟ್ಟಿನೊಳಗಡೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಧ್ಯಮಗಳು ಮಾಡಬೇಕಾಗತ್ತೆ. ಸೊ ಈ ನಿಟ್ಟಿನೊಳಗಡೆ ನಾನು ನನ್ನ ಅನುಭವದ ಆಧಾರದ ಮೇಲೆ ಕಳೆದ ಸುಮಾರು ವರ್ಷಗಳಿಂದ ಈ ಥರದ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾದಾಗ ಮಾಧ್ಯಮಗಳ ಪಾತ್ರ ಅತ್ಯಂತ ಹಿರಿಯದಾಗಿರುತ್ತೆ. ಎಲ್ಲ ಸಂಸ್ಥೆಗಳು ಏನು ನಾವು ಆರಾಮಾಗಿ ಮನೇಲಿ ಕೂತ್ಕೊಂಡು ನೋಡ್ತೇವೆ, ಪೇಪರ್ ಬಂದ ತಕ್ಷಣ ನೋಡ್ತೀವಿ. ಅದರಿಂದ ಒಂದು ದೊಡ್ಡ ಸಾಹಸ ಮತ್ತು ಅದರಿಂದ ದೊಡ್ಡ ಒಂದು ಪರಂಪರೆ ಇರುತ್ತೆ ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ಯಾಕಂದರೆ ಸುಮಾರು ಜನ ಒಂದು ಸಂಸ್ಥೆಯಿಂದ ಆ ಜಿಲ್ಲೆಯ ಸುತ್ತಮುತ್ತಲಿನ ಎಲ್ಲ ವರದಿಗಾರರನ್ನ ಇಲ್ಲಿ ಕರೆಸಿ ಜಿಲ್ಲಾ ವರದಿಗಾರರೇನಿದೆ ಅವರಿಗೆ ಮಾಹಿತಿಗಳನ್ನು ಕೊಡ್ತಾರೆ, ನೀ ಅದನ್ನು ಮಾಡು, ನೀ ಆ ಕಾರ್ಯಕ್ರಮಕ್ಕೆ. ಅಂದರೆ ಇಲ್ಲಿ ಹಂಪಿ ಉತ್ಸವ ಅಂತ ಬಂದಾಗ ಫಲಪುಷ್ಪ ಪ್ರದರ್ಶನ ಇರುತ್ತೆ, ವಸ್ತು ಪ್ರದರ್ಶನ ಇರ್ತದೆ, ಅದಾದ ನಂತರ ಬೇರೆ ಬೇರೆ ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಾವು. ಒಂದರಲ್ಲಿ ನಾಡಿನ ಪ್ರಖ್ಯಾತ ಕಲಾವಿದರು ಬರ್ತಾರೆ, ಒಂದು ಜಿಲ್ಲಾ ಮಟ್ಟದ ಕಲಾವಿದರು ಬರ್ತಾರೆ, ಒಂದು ರಾಷ್ಟ್ರ ಮಟ್ಟದ ಕಲಾವಿದರು ಬರ್ತಾರೆ. ಹೀಗೆ ಬೇರೆ ಬೇರೆ ವೇದಿಕೆಯಲ್ಲಿ ಇದಾಗಿರುತ್ತೆ. ಅವರವರ ಅನುಭವದ ಆಧಾರದ ಮೇಲೆ ಜಿಲ್ಲಾ ವರದಿಗಾರರು ಕೆಲಸಗಳನ್ನು ಹಂಚಿ ಅವರು ತಗೊಂಡು ಬಂದ ನಂತರ ಕ್ರೋಢೀಕರಿಸಿ ಇಲ್ಲಿ ಕಳಿಸ್ತಕ್ಕಂಥ ಕೆಲಸ, ಅದನ್ನು ನಮ್ಮ ಡೆಸ್ಕ್ಗಳಲ್ಲಿ ಅತ್ಯಂತ ಏನು ನೈಪುಣ್ಯತೆಯಿಂದ ಅದನ್ನು ಪ್ರೆಸೆಂಟ್ ಮಾಡಿ ನಾವು ಓದ್ತೀವಿ. ಸೊ ಹೀಗಾಗಿ ರಾತ್ರಿ ಯಾರ್ಯಾರೋ ಯಾವ್ಯಾವ ಅಸೈನ್ಮೆಂಟ್ ಕೊಟ್ಟಿರೋ ಪ್ರಕಾರ ಕೆಲಸ ಮಾಡ್ತಾ ಬಂದಿರೋದ್ರಿಂದ ಒಂದು ಅಂದರೆ ನಮ್ಮ ಮುನ್ನೋಟನೇ ಬೇರೆ, ಅದ್ರ ಹಿಂದೆ ನಡೀತಕ್ಕಂಥ ಕಾರ್ಯಗಳೇ ಬೇರೆ. ಸೊ ಹೀಗಾಗಿ ಪತ್ರಕರ್ತರು ಈ ರೀತಿ ಒಂದು ಕೊಂಡಿಯಂತೆ ಕೆಲಸ ಮಾಡೋದ್ರ ಮೂಲಕ ಬೆಳಗ್ಗೆ ಎದ್ದ ತಕ್ಷಣ ಒಂದು ವರ್ಣಮಯ ನಾವು ಪುಟಗಳನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಪ್ರತಿಯೊಂದು ಸಂಸ್ಥೆಯಲ್ಲಿಯೂ ಸಹಿತ ಈ ರೀತಿ ಕೆಲಸಗಳಾಗುತ್ತೆ. ಅದಕ್ಕೆ ಬೇಕಾದಂಥ ಪೂರಕ ವಾತಾವರಣವನ್ನು ಜಿಲ್ಲಾಡಳಿತ ಇಲ್ಲಿ ಮಾಡಿಕೊಟ್ಟಿದೆ. ಈಗ ತಾವೆಲ್ಲರೂ ಇಲ್ಲಿ ನೋಡ್ತೀರಿ, ಸುಮಾರು ಜನ ಅಂದರೆ ಇವ್ರು ಯಾರೂ ಕಾಣಲ್ಲ, ಆದರೆ ಪತ್ರಿಕೆಗಳಲ್ಲಿ ಸುದ್ದಿಗಳು ಮಾತ್ರ ಬರುತ್ತೆ. ಇಷ್ಟು ಜನ ಒಟ್ಟು ಸೇರಿ ಪರಸ್ಪರ ತಮ್ಮ ಅನುಭವಗಳನ್ನ ಹಂಚಿಕೊಳ್ಳೋದ್ರ ಮೂಲಕ ಇನ್ನು ಕೆಲವರು ಯಾರೋ ಬಂದಂಥ ಪ್ರವಾಸಿಗರ ಅನುಭವಗಳನ್ನು ಪಡೆದುಕೊಂಡು ಸಹಿತ ಸಾಕಷ್ಟು ಒಂದು ಉತ್ತಮವಾದಂಥ ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸ ಮಾಡೋದಕ್ಕೆ ಇಷ್ಟು ಜನ ನಾವು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದೇನಂತಂದರೆ ಹೊಸತನವನ್ನು ಕಲಿಯೋದ್ರ ಜೊತೆಗೆ ಅದನ್ನು ಯಾವ ರೀತಿ ಓದುಗನಿಗೆ ಆಪ್ಯಾಯಮಾನವಾಗಿ ಹಂಗೆ ನಾವು ಅದನ್ನು ಪ್ರೆಸೆಂಟ್ ಮಾಡಬೇಕು ಅನ್ನೋದಕ್ಕೆ ಒಂದು ದೊಡ್ಡ ತಂಡನೇ ಇಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಆ ತಂಡದ ಒಳಗಡೆ ನಾವು ಇದ್ವಿ ಮತ್ತು ಇಂಥ ಸಾಕಷ್ಟು ಅನುಭವಗಳ ಆಗರನೇ ಈ ಒಂದು ಮಾಧ್ಯಮ ಕೇಂದ್ರ. ಸೊ ಆ ಕೇಂದ್ರದಲ್ಲಿ ನಾನು ಕೂಡ ಕಳೆದ ಸುಮಾರು 2-3 ದಶಕಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಹೆಮ್ಮೆ ಕೂಡ ನನಗೂ ಇದೆ.
ಸರ್, ಧನ್ಯವಾದಗಳು. ಮತ್ತೆ ಏನಂತ ಹೇಳಿ ಸರ್, ವಾರ್ತಾ ಇಲಾಖೆ ಪಾತ್ರ ಏನ್ ಸರ್ ಈ ಮಾಧ್ಯಮಕ್ಕೂ ಮತ್ತು ಈ ಮಾಧ್ಯಮ ಸಂಸ್ಥೆಗಳಿಗೂ ಮತ್ತು ವಾರ್ತಾ ಇಲಾಖೆ ಕೊಂಡಿ ಇದೆಲ್ಲ ವ್ಯವಸ್ಥೆ ಮಾಡಿದೆ, ಇದ್ರ ಪಾತ್ರ ಒಂದು ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತ ಹೇಳಿ.
ಏನು ಖಂಡಿತ ವಾರ್ತಾ ಇಲಾಖೆಯೂ ಸಹಿತ ಗುರುತರವಾದಂಥ ಪಾತ್ರವನ್ನು ಮಾಡುತ್ತೆ. ಯಾಕಂದರೆ ನಾವು ಇಲ್ಲೇ ಟ್ರಾಫಿಕ್ ಜಾಮ್ ಆಯಿತು, ಅಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲಿ ಹೋಗೋಕ್ಕಾಗಲ್ಲ, ಕೆಲವೊಂದು ಸಂಸ್ಥೆಗಳಲ್ಲಿ ಸಣ್ಣ ಮಟ್ಟದ ಸಂಸ್ಥೆಗಳಲ್ಲಿ ಸಹಿತ ಸುಮಾರು ಜನ ಇರಲ್ಲ. ಹೀಗಾಗಿ ಕೆಲವು ವಾರ್ತಾ ಸಂಸ್ಥೆ, ವಾರ್ತಾ ಇಲಾಖೆಯ ಕೆಲವು ಅಧಿಕಾರಿಗಳು ಅವರು ರಾಜ್ಯದ ಬೇರೆ ಬೇರೆ ಕಡೆಯಿಂದ ಎಕ್ಸ್ಪರ್ಟ್ಸ್ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಮತ್ತು ಹಂಪಿ ವಿಶ್ವವಿದ್ಯಾನಿಲಯ ಸೇರಿದಂಗೆ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳನ್ನು ಸಹಿತ ಇಲ್ಲಿ ಕರ್ಕೊಂಡು ಬಂದು ನಮಗೆ ಬೇಕಾದಂಥ ಪೂರಕ ಅಂಶಗಳನ್ನು ಸಹಿತ ಕೊಡೋ ಕೆಲಸ ಮಾಡ್ತಾರೆ. ಫೋಟೋಗ್ರಾಫರ್ ತೊಗೊಂಡು ಬಂದು ಕೊಡ್ತಾನೆ, ಅವರು ಅದನ್ನು ನೋಡಿ ಆ ಒಂದು ಚಿತ್ರದ ವೈಶಿಷ್ಟ್ಯವನ್ನು ವರ್ಣಿಸಿ ಕೊಡೋ ಅಂಥ ನಿಟ್ಟಿನಲ್ಲಿ, ಅಥವಾ ನನಗಿಲ್ಲೇನೋ ಅನ್ನಿಸ್ತು ನಾನು ಹೋಗೋಕ್ಕಾಗಲ್ಲ, ಅವರಿಗೆ ವಾರ್ತಾಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ವಿ ಅಂದರೆ ಅವರು ಅದಕ್ಕೆ ಬೇಕಾದಂಥ ಪೂರಕ ಅಂಶಗಳನ್ನು ಕೊಡ್ತಾರೆ. ಸೊ ಅದನ್ನು ಇಟ್ಕೊಂಡು ನಾವು ಒಂದು ಚಿತ್ತಾಕರ್ಷಕ ವರ್ಣರಂಜಿತ ವರದಿಯನ್ನು ನಿಮಗೆ ಕೊಡೋಕ್ಕಾಗತ್ತೆ. ಹೀಗಾಗಿ ಈಗ ನಾವು ಹೇಗೆ ಕೆಲಸ ಮಾಡ್ತಾ ಇದ್ದೀವಿ, ನಿಮ್ಮ ಕೈಗೆ ಬರೋದಕ್ಕೆ ನಾವು ಕೆಲಸ ಮಾಡೋದಕ್ಕೆ ಪೂರಕವಾಗಿ ಮಧ್ಯೆ ಕೊಂಡಿಯಂತೆ ವಾರ್ತಾ ಇಲಾಖೆ ಕೆಲಸ ಮಾಡುತ್ತೆ. ಸೊ ಆ ವಾರ್ತಾಧಿಕಾರಿಗಳ ಆಸಕ್ತಿಗನುಸಾರವಾಗಿ ಆ ಒಂದು ಬೆಸುಗೆ ಬೆಳೀತಾ ಹೋಗ್ತದೆ.
ಸರ್, ಈ ಸರಿ ಜರ್ಮನ್ ಟೆಂಟ್ ಅನ್ನು ಅಳವಡಿಸಿದ್ದಾರೆ. ಎಸಿ ಸಂಪೂರ್ಣ ಹವಾನಿಯಂತ್ರಣ ಇದೆ, ಎಲ್ಲೂ ಕೂಡ ಧೂಳಿಲ್ಲ, ಬಹಳ ಚೆನ್ನಾಗಿದೆ. ಇದ್ರ ಬಗ್ಗೆ ಪ್ರತಿ ವರ್ಷ ಸ್ವಲ್ಪ ಧೂಳಿರ್ತಾ ಇತ್ತು, ಇಷ್ಟು ಸುಸರ್ಜಿತವಾಗಿರ್ತಿರ್ಲಿಲ್ಲ ಸರ್. ಇದ್ರ ಬಗ್ಗೆ ಒಂದಿಷ್ಟು ಹೆಂಗಿದೆ ಅನ್ನೋದು.
ಖಂಡಿತ ನಿಜವಾಗ್ಲೂ ಈ ಸರಿ ತುಂಬ ಸಿಸ್ಟಮೆಟಿಕ್ ಆಗಿದೆ ಅನ್ನೋದನ್ನು ನಾವು ಒಪ್ಪಿಕೊಳ್ಳೇಬೇಕು. ಯಾಕಂದರೆ ವ್ಯವಸ್ಥೆಗಳು ದಿನದಿಂದ ಬದಲಾವಣೆ ಆಗ್ತದೆ. ಈಗ ನಾವು ತಾಂತ್ರಿಕ ಯುಗದಲ್ಲಿರೋದ್ರಿಂದ ಪ್ರತಿಯೊಬ್ಬರು ಲ್ಯಾಪ್ಟಾಪು, ಪ್ರತಿಯೊಬ್ಬರು ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿನೇ ನಾವು ಕೆಲಸ ಮಾಡಲೇಬೇಕು. ಈಗ ನಾವು ಮೊಬೈಲಲ್ಲಿನೂ ಸಹಿತ ಸುದ್ದಿ ಮಾಡಿಕೊಳ್ಳುವಂಥ ಸಂದರ್ಭದೊಳಗಡೆ ನಾವು ಧೂಳ ಇದೆಲ್ಲ ಇತ್ತು ಅಂತಂದರೆ ನಮ್ಮ ಪರಿಕರಗಳ ಹಾನಿಯಾಗುವ ಸಾಧ್ಯತೆಗಳಿರ್ತದೆ. ಮತ್ತು ಪ್ರತಿ ವರ್ಷ ಒಂದು ಟೆಂಟ್ ಹಾಕಿಬಿಡ್ತಾ ಇದ್ರು ತೊಂದರೆ ಆಗ್ತಿತ್ತು. ಈ ಸರಿ ಜರ್ಮನ್ ಟೆಂಟ್ ಹಾಕಿರೋದ್ರಿಂದ ಏನಾಗಿದೆ, ನಮಗೆ ವಿಶಾಲವಾದ ಇದಾಗಿರೋದ್ರಿಂದ ಒಂದು ಒಳ್ಳೆಯ ವಾತಾವರಣದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಆಗಿದೆ. ಸೊ ಜಿಲ್ಲಾಡಳಿತ ಮತ್ತು ವಾರ್ತಾ ಇಲಾಖೆ ಈ ರೀತಿ ಒಂದು ವ್ಯವಸ್ಥೆ ಮಾಡಿಕೊಡೋದ್ರಿಂದ ನಾವಿನ್ನೂ ಹೆಚ್ಚು ವೈವಿಧ್ಯಮಯವಾದಂಥ ಸುದ್ದಿಗಳನ್ನು ಕೊಡೋದಕ್ಕೆ ಈ ಸರಿದ ವಾತಾವರಣ ಅಂತೂ ಖಂಡಿತ ಸಹಕಾರಿಯಾಗಿದೆ.
ಸರ್, ಧನ್ಯವಾದಗಳು. ನಮ್ಮ ಎಲ್ಲರಿಗೂ ಅಚ್ಚುಮೆಚ್ಚುಗೆನೇ ಆಗಿರ್ತಕ್ಕಂಥ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಅನಂತ ಜೋಶಿ ಸರ್ಗೆ ಇಷ್ಟೊತ್ತು ನಮಗೆ ಅವರ ಅಭಿಪ್ರಾಯ ಮತ್ತು ಅವರ ಅನಿಸಿಕೆ ಮತ್ತು ಇದರೆಲ್ಲರ ಮಾಹಿತಿಯನ್ನು ಹಂಚ್ಕೊಂಡ್ರು. ಮಾಧ್ಯಮ ಕೇಂದ್ರ ಹೆಂಗಿರ್ತದೆ, ನೀವೆಲ್ಲರೂ ಟಿವಿಗಳಲ್ಲಿ ದಿನ ಹಂಗೆ ಬ್ರೇಕಿಂಗ್ ಬಂದ್ಬಿಡ್ತು, ಅವ್ರು ಬಂದ್ರು ಇವ್ರು ಬಂದ್ರು ಅಂತೆಲ್ಲ ನೋಡ್ತಾ ಇರ್ತೀರಿ. ಆದ್ರೆ ಹಿಂದಿನ ಕೆಲಸ ಹೆಂಗಿರ್ತದೆ ಅನ್ನೋದ್ರ ಬಗ್ಗೆ ಇವ್ರು ಹೇಳಿದ್ರು. ಇವ್ರಿಗೂ ಕೂಡ ನಮಸ್ಕಾರ ಸರ್, ಧನ್ಯವಾದಗಳು.
Thank you.
ಹತ್ರ ಹೋಗೋಣ, ಇಡೀ ಮಾಧ್ಯಮ ಕೇಂದ್ರವನ್ನ ಸುತ್ತಾಡಿ ಬರೋಣ, ಹೆಂಗಿರ್ತದೆ ಏನು ಅನ್ನೋದನ್ನ ನೋಡ್ತಾ ಇರ್ರಿ. ಈಗಾಗಲೇ ನಾವು ಅನಂತ ಜೋಶಿ ಸರ್ ಹೇಳ್ದಂಗೆ ಯಾವ ರೀತಿ ಮುದ್ರಣ ಮಾಧ್ಯಮ ಅಂದ್ರೆ ಈ ಮಾಧ್ಯಮ ಕೇಂದ್ರ ಹೆಂಗೆ ಕಾರ್ಯನಿರ್ವಹಿಸ್ತತೆ ಅಂತೇಳಿ ಕೇಳಿದ್ವಿ. ಈ ಡಿಜಿಟಲ್ ಮಾಧ್ಯಮ ಅಂದ್ರೆ ಈ ಟಿವಿ ದೃಶ್ಯ ಮಾಧ್ಯಮಗಳು ಯಾವ ರೀತಿ ಕೆಲಸ ನಿರ್ವಹಿಸ್ತದೆ ಅಂತೇಳಿ ನಮ್ಮ ಹಿರಿಯ ಪತ್ರಕರ್ತರು ಆಗಿರ್ತಕ್ಕಂಥ ಕೃಷ್ಣ ಲಮಾಣಿ ಸರ್ ಇದ್ದಾರೆ. ಅವರು ಕೂಡ ಸುಮಾರೊಂದು 2.5-3 ದಶಕಗಳಿಂದ ಪತ್ರಿಕೋದ್ಯಮದಲ್ಲೇ ಕೆಲಸ ಮಾಡಿದ್ದಾರೆ. ತೆರೆ ಹಿಂದಿನ ಮಾಧ್ಯಮದವರ ತೆರೆ ಹಿಂದಿನ ಘಟನೆಗಳು ಹೆಂಗ್ ನಡೀತದೆ, ಹೆಂಗ್ ಸುದ್ದಿ ಕಲೆಕ್ಟ್ ಮಾಡ್ತಾರೆ, ಹೆಂಗೆ ಅನ್ನೋದ್ರ ಬಗ್ಗೆ ಅವರಿಂದನೇ ಕೇಳೋಣ. ಸರ್ ನಮಸ್ಕಾರ. ಕೆಲಸ ಮಾಡ್ತದ ಮಾಧ್ಯಮ ಕೇಂದ್ರದಲ್ಲಿ ಕಾರ್ಯನಿರತ ಪತ್ರಕರ್ತರು, ಡಿಜಿಟಲ್ ಇರ್ಬೋದು, ಮಾಧ್ಯಮದವರು, ಮತ್ತೆ ಮೀಡಿಯಾಗಳು, ದೃಶ್ಯ ಮಾಧ್ಯಮಗಳು, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತೆರೆ ಹಿಂದಿನ ಸತ್ಯವನ್ನು ನಾವು ಹೇಳ್ಬೇಕು ಅಂತೇಳಿ ಕೇಳ್ತಾ ಇದ್ದೀವಿ.
ಇಂದಿನ ಸ್ಪರ್ಧಾತ್ಮಕ ಯುಗ ಬರೀ ಬೇರೆ ಕ್ಷೇತ್ರದಲ್ಲಿಲ್ಲ, ಎಲ್ಲೆಡೆ ಕೂಡ ವ್ಯಾಪಿಸಿದೆ. ನಾವು ಜಾಗತೀಕರಣಕ್ಕೆ ಯಾವಾಗ ತೆರೆದುಕೊಂಡಿದ್ದೀವೋ ಆಗಿನಿಂದಲೂ ಕೂಡ ನಾವು ಸ್ಪರ್ಧಾತ್ಮಕ ಯುಗಕ್ಕೆ ಕಾಲಿಟ್ಟಿದ್ದೀವಿ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಕೂಡ ಮಾಧ್ಯಮ ಕೂಡ ಸಿಲುಕಿ ಹಾಕಿಕೊಂಡಿದೆ. ಹಾಗಾಗಿ ಯುರೋಪ್ ಖಂಡದ ಮಾದರಿಯಲ್ಲಿ ಏಷ್ಯಾ ಖಂಡ ಕೂಡ ಮಾಧ್ಯಮ ಕ್ಷೇತ್ರದಲ್ಲಿ ದಾಪುಗಾಲುಗಳನ್ನು ಇಡುತ್ತಿದೆ. ಇವತ್ತು ನೀವು ಮೊದಲು ಒಂದು ತಾಸಿನ ನ್ಯೂಸು ತಾಸಿಗೊಮ್ಮೆ, 2 ತಾಸಿಗೊಮ್ಮೆ ನ್ಯೂಸ್ ಬರ್ತಿತ್ತು.
ಹೌದು.
ಈಗ ಕ್ಷಣ ಕ್ಷಣಕ್ಕೂ ನಿಮಗೆ ನ್ಯೂಸ್ ಸಿಗ್ತಾ ಇದೆ. ಅದರಲ್ಲೂ TV9 ಅಂತ ಒಂದು ಮಾಧ್ಯಮ ಬಂದ ನಂತರ 24x7 news ನಿಮಗೆ ಸಿಗ್ತದೆ. ಆ ಬಳಿಕ ಅದನ್ನು ಮೀರಿಸುವಂಥದ್ದು ಇವತ್ತು ಸಾಮಾಜಿಕ ಜಾಲತಾಣಗಳು. ಸಾಮಾಜಿಕ ಜಾಲತಾಣಗಳು ವ್ಯಾಪಕವಾಗಿ ಸುದ್ದಿ ಮಾಹಿತಿಯನ್ನು ಕೊಡ್ತಾ ಇದ್ದಾವೆ. ಅದರಲ್ಲೂ ನಾವು ಸತ್ಯ ಅಸತ್ಯವನ್ನು ಕೂಡ ನಾವು ಪರಿಶೀಲಿಸಬೇಕಾಗ್ತದೆ. ಹಾಗಾಗಿ ಒಂದು ಬ್ಯಾಕ್ ಆಫೀಸ್ ಅಂತ ಒಂದು ಕೆಲಸ ಮಾಡ್ತದೆ, ಎದುರುಗಡೆಯಿಂದ ಕೆಲಸ ಮಾಡೋ ಒಂದು ಟೀಮ್ ಇರ್ತದೆ. ಒಂದು ನಾವು ಅಪ್ಲಿಂಕಿಂಗು ಒಂದು ಕೊಡಬೇಕಾದ್ರೆ ಇಲ್ಲಿ ಒಂದು ಉದಾಹರಣೆಗೆ ಹಂಪಿ ಉತ್ಸವ ಒಂದು ವಿಜೃಂಭಣೆಯ ಉತ್ಸವ ನಡೀತಾ ಇದೆ. ಈ ಹಂಪಿ ಉತ್ಸವದ ವರದಿಯನ್ನು ಕೊಡುವಾಗ ಅಲ್ಲಿ ಮೇಲ್ಗಡೆ ಒಂದು ಟೀಮ್ ಕೆಲಸ ಮಾಡ್ತದೆ ಆಯಾ ಆಫೀಸ್ಗಳಲ್ಲಿ.
ಹಾ
ಆ ಕೆಲಸ ಮಾಡುವಾಗ ಅದನ್ನು ಯಾವುದೂ ಒಂದು ಒಮ್ಮೆಲೆ ವರದಿಗಾರ ಕೊಟ್ಟಾಗ ಅದನ್ನು ತೆಗೆದುಕೊಳ್ಳಲ್ಲ, ಇನ್ನೊಮ್ಮೆ ಪರಿಶೀಲಿಸಿ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಕೆಲಸ ಮಾಡ್ತದೆ. ಈ ರೀತಿ TV ಮಾಧ್ಯಮಗಳಾದರೆ ಡಿಜಿಟಲ್ ಮಾಧ್ಯಮಗಳು ಕೂಡ ಇವತ್ತು ಸ್ಪರ್ಧಾತ್ಮಕ ಕಣದಲ್ಲಿದ್ದಾವೆ. ಅವು ವಿಜುವಲ್ಸ್ ಮೀಡಿಯಾ ಆಗಿರಲಿ ಅಥವಾ ಪ್ರಿಂಟ್ ಡಿಜಿಟಲ್ ಲೋಕದಲ್ಲಿ ಪ್ರಿಂಟ್ ಮಾದರಿಯಲ್ಲಿ ಬರ್ತಕ್ಕಂಥದ್ದಾಗಿರಲಿ ಆ ಥರದ್ದು ಭಾಳ ಬಂದಿದ್ದಾವೆ. ಮತ್ತು ಈ ಒಂದು ಉದ್ಯಮ ಯುವಕರಿಗೆ ಕೂಡ ಹೆಚ್ಚು ಕೆಲಸಗಳನ್ನು ಕೊಡ್ತಾ ಇದೆ. ಆದರೆ ನಾವು ಬರೀ ಓದು ಮಾತ್ರ ಇಲ್ಲಿ ಬರಲ್ಲ, ಕೌಶಲ್ಯವನ್ನು ಕೂಡ ನಾವು ಬೆಳೆಸ್ಕೊಳ್ಬೇಕಾಗುತ್ತೆ. ಅದರಲ್ಲೂ ನಾವು ಕಲ್ಯಾಣ ಕರ್ನಾಟಕ ಭಾಗದ ಯುವಕರು ನಾವು ಯಾವ ಕಡೆಗೆ ಹೋಗ್ಬೇಕಂದ್ರೆ ಇಂಗ್ಲೀಷ್ ಜ್ಞಾನದ ಕಡೆಗೆ ಒಂದು ಸ್ವಲ್ಪ ತಿಳಿದುಕೊಳ್ಬೇಕು. ಹಾಗೂ ಕನ್ನಡವನ್ನು ಕೂಡ ನಾವು ಸರಿಯಾಗಿ ಅರ್ಥೈಸ್ಕೊಂಡು, ಭಾಷೆ ನಮ್ಮದು ಗ್ರಾಮ್ಯ ಭಾಷೆ, ಬಟ್ ನಾವು ಬರಹದ ಭಾಷೆ, ಶುದ್ಧ ಭಾಷೆಯನ್ನು ಕಲಿತುಕೊಂಡ ಬಳಿಕ ಕನ್ನಡದಲ್ಲೇ ನಾವು ಅನ್ನವನ್ನು ಉಣ್ಣುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಡಿಜಿಟಲ್ ನೈಪುಣ್ಯತೆಯನ್ನು ಬೆಳೆಸ್ಕೊಳ್ಬೇಕು. ಇವತ್ತು ನಾವು ಒಂದು ಮೊಬೈಲ್ ತೆಗೆದುಕೊಂಡಾಗ ಅದು ಒಂದು ಆಂಡ್ರಾಯ್ಡ್ ಮೊಬೈಲನ್ನು ಯಾವ ರೀತಿ ನಾವು ಯೂಸ್ ಮಾಡಿಕೊಂಡು ಒಂದು 30,000ದ ಮೊಬೈಲು ನಮ್ಮ ಅಪ್ಪ ಅಮ್ಮ ಕೊಡಿಸಿದ್ದಾರೆ ಅಂದರೆ ಅದರಿಂದ ನಾವು ಯಾವ ರೀತಿ ನಾವು ನಮ್ಮ ದುಡಿಮೆಯನ್ನು ಮಾಡಿಕೊಳ್ಬೇಕೆಂಬುದನ್ನು ಇವತ್ತು ಡಿಜಿಟಲ್ ಲೋಕದಲ್ಲಿ ಇದ್ದಾವೆ. ಪಬ್ಲಿಕ್ ವೈಬು, ಪಬ್ಲಿಕ್ ಸರ್ಕಲ್ಲು, ಎಂತೆಂಥ ಆ್ಯಪ್ಗಳು ಬಂದಿದ್ದಾವೆ. ಕ್ಷಣ ಕ್ಷಣಕ್ಕೆ ಒಂದು ಸುದ್ದಿಗೆ ನಮಗೆ 100 ರೂಪಾಯಿ 200 ರೂಪಾಯಿ ಕೊಡ್ತಾರೆ. ನಾವು ದಿನಕ್ಕೆ ಒಂದು 10-15 ಸುದ್ದಿಗಳನ್ನು ಮಾಡಿ ಈ ರೀತಿ ನಾವು ಮಾಡ್ಬೋದು. ಇವತ್ತು ನೀವು ಹಂಪಿ ಉತ್ಸವವನ್ನು ಕೂಡ ನಾವು ಕ್ಷಣ ಕ್ಷಣದಲ್ಲೇ ಡಿಜಿಟಲ್ ಲೋಕದಲ್ಲೇ ನೋಡ್ತಾ ಇದ್ದೀವಿ. ಈ ಡಿಜಿಟಲ್ ಲೋಕದ ಪರಿಣಾಮದಿಂದಲೇ ಮತ್ತು ಪ್ರಿಂಟ್ ಮೀಡಿಯಾದ ಪರಿಣಾಮದಿಂದ, TV ಲೋಕದ ಪರಿಣಾಮದಿಂದ ಇವತ್ತು 10 ಲಕ್ಷ ಜನ ಸೇರಿದ್ದಾರೆ ಹಂಪಿಯಲ್ಲಿ 3 ದಿನಗಳಲ್ಲಿ. ಇದರದ ಕ್ರೆಡಿಟ್ ಹೋಗ್ಬೇಕಾಗಿದ್ದು ಮಾಧ್ಯಮಕ್ಕೆ, ಇದರ ಕ್ರೆಡಿಟ್ ಹೋಗ್ಬೇಕಾಗಿದ್ದು ಮಾಧ್ಯಮಕ್ಕೆ. ನೀವು ಡಿಜಿಟಲ್ ಜಾಹೀರಾತು ಫ್ಲೆಕ್ಸ್ಗಳು ಕೂಡ ಡಿಜಿಟಲ್ ಲೋಕದಲ್ಲೇ ಬರ್ತವೆ. ಜಿಲ್ಲಾಡಳಿತ ಹಾಕಿರ್ತಕ್ಕಂಥ ಫ್ಲೆಕ್ಸ್ಗಳಾಗಿರಲಿ, ಆ ಪ್ರಿಂಟ್ ಮೀಡಿಯಾ ಕೊಟ್ಟಿರ್ತಕ್ಕಂಥ ಜಾಹೀರಾತುಗಳಾಗಲಿ, TV ಮಾಧ್ಯಮಗಳಲ್ಲಿ ನೀಡಿರ್ತಕ್ಕಂಥ ಜಾಹೀರಾತುಗಳಾಗಿ, ಇವನ್ನೆಲ್ಲವನ್ನು ಕೂಡ ಒಂದು 24x7 ಕೆಲಸ ಮಾಡ್ತಕ್ಕಂಥ ಯುವಕರ ಪಡೆ ಇರ್ತದೆ, ಮಧ್ಯ ವಯಸ್ಕರು ಇರ್ತಾರೆ, ಎಲ್ಲರೂ ಹಿರಿಯರು ಇರ್ತಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿ ನಿರ್ವಹಿಸಿದಾಗ ಮಾತ್ರ ಒಂದು ಸಕ್ಸಸ್ ಕಾಣಲು ಸಿದ್ಧ. ಇದೇ ನಮಗೆ ಹಂಪಿ ಉತ್ಸವನೇ ಇವತ್ತು ಸಕ್ಸಸ್ ಆಗಿರಲಿಕ್ಕೆ ಕಾರಣವಾಗಿದೆ. 10 ಲಕ್ಷ ಜನ 3 ದಿನದಲ್ಲಿ ಸೇರಿದ್ದಾರೆ ಅಂದರೆ ಇನ್ನೂ ಇಂಥ ಉತ್ಸವಗಳನ್ನು ಮಾಡಬೇಕೆಂಬುದನ್ನು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಬರಗಾಲದಲ್ಲೂ ಉತ್ಸವ ಮಾಡಿದರೂ ಕೂಡ ಜನ ನಮ್ಮ ರಾಜ್ಯ ಸುಭಿಕ್ಷವಾಗಿದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಬರಗಾಲದ ಒಂದು ತೀವ್ರತೆಯ ಮಧ್ಯೆಯೂ ಕೂಡ ಬಂದು ನಮ್ಮ ಕಲೆ ಸಾಹಿತ್ಯವನ್ನು ಉಳಿಸಿಕೊಡ್ತಾ ಇದ್ದಾರೆ. ಕಲಾವಿದರು ಬೆಳಿಬೇಕು, ಕಲಾವಿದರು ಉಳಿಬೇಕು, ನಮ್ಮ ಕಲೆ ಮುಂದಿನ ಪೀಳಿಗೆಗೆ ಹೋಗಬೇಕು ಮತ್ತು ವಿಜಯನಗರ ಸಾಮ್ರಾಜ್ಯದ ಗತವೈಭವ ಮುಂದಿನ ಪೀಳಿಗೆಗೆ ಅದರ ಒಂದು ಮಹತ್ವ ಮತ್ತು ಈ ಸಾಮ್ರಾಜ್ಯ ರೋಮ್ ಸಾಮ್ರಾಜ್ಯದ ಬಳಿಕ ಅತ್ಯಂತ ದೊಡ್ಡ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಪ್ರೌಢದೇವರಾಯರು, ಕೃಷ್ಣದೇವರಾಯರು ಈ ಸಾಮ್ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಸಂದೇಶವನ್ನು ನಮ್ಮ ಪೀಳಿಗೆ ತೆಗೆದುಕೊಂಡು ಹೋಗ್ತಾ ಇದೆ, ಅದು ಮುಂದಿನ ಪೀಳಿಗೆಗೆ ದಾಟಿಸಲಿ. ಇದು ಯುನೆಸ್ಕೋದ ಆಶಯ ಕೂಡ ಆಗಿದೆ. ನಾವು ಈ ರೀತಿಯ ಒಂದು ವಿಶ್ವ ಪರಂಪರೆಯ ತಾಣದಲ್ಲಿ ನಮ್ಮ ಕಲೆಯನ್ನು ಪ್ರಚುರಪಡಿಸಿದ್ದು ಒಂದು ಹೆಮ್ಮೆಯ ಸಂಗತಿ.
Thank you sir. 10 lakh ಜನ ಏನು ಕಳೆದ 3 ದಿನಗಳಲ್ಲಿ ಸೇರಿದ್ದಾರೆ. ಇದಕ್ಕೆಲ್ಲ ಕಾರಣ, ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಮಾಧ್ಯಮ, ಡಿಜಿಟಲ್ ಮಾಧ್ಯಮ ಇರ್ಬೋದು, ಮುದ್ರಣ ಮಾಧ್ಯಮ ಇರ್ಬೋದು, ಎಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು.
ಮಾಧ್ಯಮ, ವಿದ್ಯುನ್ಮಾನ್ಯ ಮಾಧ್ಯಮ.
ಇದಕ್ಕೆ ಕಾರಣ ಮುಖ್ಯವಾಗಿ ಮಾಧ್ಯಮಗಳು ಅಂತ ಹೇಳ್ತಾ, ಮತ್ತೆ ಮಾಧ್ಯಮ ಕೇಂದ್ರವನ್ನ ಇನ್ನೊಂದಿಷ್ಟು ತೋರಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. ಇಷ್ಟೊತ್ತು ನಮ್ ಜೊತೆ ಬಹಳ ನೀಟಾಗಿ ಹಂಚ್ಕೊಂಡಿದ್ದಾರೆ. ಯಾವ ರೀತಿ ಅಂದ್ರೆ ಹಿಂದೆ ಹೆಂಗಿತ್ತು, ನಮ್ಮ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಇರ್ಬೋದು, ಯುವಕರಿಗೆ ಉದ್ಯೋಗ ಇದರಿಂದ ಇರ್ಬೋದು, ಮೊಬೈಲ್ ಆ್ಯಪ್ಗಳ ಮುಖಾಂತರ ಯಾವ ರೀತಿ ಮಾಧ್ಯಮದ ಮೂಲಕ ಹಣ ಗಳಿಸ್ಬೋದು ಅನ್ನೋದಂತ ಕೃಷ್ಣ ಲಮಾಣಿ ಸರ್ಗೆ, ನಮ್ ಗುರುಗಳು ಹೌದು, ಇವ್ರಿಗೆ ಸುಮಾರು 2.5-3 ದಶಕಗಳಿಂದ ಇವರು ಕೂಡ ಪತ್ರಿಕೋದ್ಯಮದಲ್ಲಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು ಸರ್. ಏನಾಗಲ್ಲ, ಎಲ್ಲ ನಮ್ಮದೇ, ಎಲ್ಲ ನಮ್ಮದೇ. ಮಾಧ್ಯಮ ಕೇಂದ್ರದಲ್ಲಿ ಅಂದ್ರೆ ಮೀಡಿಯಾ ಸೆಂಟರ್ನಲ್ಲಿ ಮತ್ತೊಬ್ಬ ಹಿರಿಯ ಪತ್ರಕರ್ತರು ಆಗಿರ್ತಕ್ಕಂಥ ನರಸಿಂಹಮೂರ್ತಿ ಕುಲಕರ್ಣಿ ಅಣ್ಣರಿದ್ದಾರೆ. ಅವರು ಅಂದ್ರೆ ಡಿಜಿಟಲ್ ಮಾಧ್ಯಮಗಳು ಅಂದ್ರೆ ದೃಶ್ಯ ಯಾವ ರೀತಿ ಇಂಥ ಸಂದರ್ಭಗಳಲ್ಲಿ ದೃಶ್ಯ ಮಾಧ್ಯಮವನ್ನು ಬಿತ್ತರಿಸೋದಿರ್ಬೋದು, ಫೇಸ್ಬುಕ್, ಟ್ವಿಟರು ಮತ್ತೆ ವೆಬ್ ಅಲ್ಲಿ ಇಮಿಡಿಯೇಟ್ ಏನೋ ಕಾರ್ಯಕ್ರಮ ನಡೀತಾ ಇರ್ತೈತೆ, ಲೈವ್ ಹೋಗ್ತಾ ಇರ್ತೈತೆ. ಇದ್ರ ಬಗ್ಗೆ ಯಾವ ರೀತಿ ಕೆಲಸ ಮಾಡ್ತಾರೆ ಒಳಗಡೆ ಈ ಮಾಧ್ಯಮ ಕೇಂದ್ರದಲ್ಲಿ ಅಂತಕ್ಕಂಥದ್ದನ್ನ ಅವರಿಂದನೇ ಕೇಳೋಣ. ಅಣ್ಣ ನಮಸ್ಕಾರ, ದಯವಿಟ್ಟು.
ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎರಡೂರಲ್ಲಿ ನಾನು ಸುಮಾರಾಗಿ ಒಂದು 12ರಿಂದ 14 ವರ್ಷದಿಂದ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಇರೋದ್ರಿಂದ ಎಲೆಕ್ಟ್ರಾನಿಕ್ ಮೀಡಿಯಾದ ಹೆಚ್ಚು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಈ ಹಂಪಿ ಉತ್ಸವ ಆಗಿರ್ಬೋದು, ಬೇರೆ ಬೇರೆ ಉತ್ಸವಗಳು ನಡೆದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ಆಯಾ ಪ್ರದೇಶದ, ಈಗ ನಾವು ಉದಾಹರಣೆಯಾಗಿ ಹಂಪಿ ಉತ್ಸವ ತೆಗೆದುಕೊಳ್ಳೋದಾದರೆ ಹಂಪಿ ಉತ್ಸವಕ್ಕೆ ಸಂಬಂಧಪಟ್ಟಂತೆ ನಾವು ಬಳ್ಳಾರಿ, ವಿಜಯನಗರ, ಕೊಪ್ಪಳ ಅಥವಾ ರಾಯಚೂರು, ಗದಗ, ಕೊಪ್ಪಳ ಈ ಸ್ವಲ್ಪ ಸುತ್ತಮುತ್ತ ಜನರು ಮಾತ್ರ ಇಲ್ಲಿ ಬಂದು ನೋಡಬಹುದಾಗಿದೆ. ಆದರೆ ನಾವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಈ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ಈ ಸುದ್ದಿಗಳನ್ನು ಇಡೀ ನಾಡಿನಾದ್ಯಂತ, ದೇಶಾದ್ಯಂತ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಸಾವಿರಾರು ಜನರ, ಲಕ್ಷಾಂತರ ಜನರು ಈ ಥರ ಉತ್ಸವಕ್ಕೆ ಬರಬೇಕು ಅನ್ನೋಂಥ ಒಂದು ಆಸೆ ಇರುತ್ತೆ, ಆದರೆ ಬರೋಕ್ಕಾಗಲ್ಲ. ಅದೆಲ್ಲವನ್ನು ಕೂಡ ಜನರಿಗೆ ತಲುಪಿಸಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಎಲೆಕ್ಟ್ರಾನಿಕ್ ಮೀಡಿಯಾ ದಿನದಿಂದ ದಿನಕ್ಕೆ ಸಾಕಷ್ಟು ಬದಲಾವಣೆ ಆಗಿದೆ. ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ಸು ಈ ಥರ ಬೇರೆ ಬೇರೆ ಮಾಧ್ಯಮಗಳು ಬಂದಾಗ ಅದರ ಆಯಾಮಗಳು ಕೂಡ ಬದಲಾಗಿದೆ. ಈ ಹಿಂದೆ ಎಲ್ಲ ಹಂಪಿ ಉತ್ಸವದ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಅವೆಲ್ಲವೂ ಕೂಡ ತಡರಾತ್ರಿವರೆಗೂ ನಡೆದರೂ ಕೂಡ ಆ ಕಾರ್ಯಕ್ರಮಗಳನ್ನು ಜನರಿಗೆ ಮಾರನೇ ದಿನ ಒಂದು ಅರ್ಧ ಗಂಟೆ, ಒಂದು ಗಂಟೆ ಈ ಥರ ಸೆಗ್ಮೆಂಟ್ಗಳನ್ನು ಹಾಕುವ ಮೂಲಕ ನಿನ್ನೆ ರಾತ್ರಿವರೆಗೂ ಏನೆಲ್ಲ ಕಾರ್ಯಕ್ರಮ ಆಯಿತು, ವೇದಿಕೆ ಮೇಲೆ ಯಾರಿದ್ದು, ಯಾವೆಲ್ಲ ನಟ ನಟಿಯರು ಬಂದು, ಯಾವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು, ದೇಶ ವಿದೇಶಗಳಿಂದ ಕೂಡ ಸಾಕಷ್ಟು ಕಲಾವಿದರು ಹಂಪಿಗೆ ಬಂದು ತಮ್ಮ ಪ್ರದರ್ಶನ ಮಾಡಿದ್ದಾರೆ ಮತ್ತು ತಮ್ಮ ದೇಶದಲ್ಲಿರ್ತಕ್ಕಂಥ, ತಮ್ಮ ಏರಿಯಾದಲ್ಲಿರ್ತಕ್ಕಂಥ ಎಲ್ಲವನ್ನು ಕೂಡ ನಮ್ಮ ಜನರಿಗೆ ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ
ನೋಡ್ತಾ ಇರ್ಬೋದು, ನಾವು ವಿಡಿಯೋ ಮಾಡ್ತಕ್ಕಂಥ ಸಮಯಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಮಾಧ್ಯಮ ಕೇಂದ್ರಕ್ಕೆ ಬಂದಿದ್ದಾರೆ.
ನೋಡ್ರಿ. ಆಮೇಲೆ ಕೆಲವೊಮ್ಮೆ ಇಲ್ಲ ಮುಖ್ಯಮಂತ್ರಿಗಳು ಬಂದು ಹೋಗಿರ್ತಕ್ಕಂಥ ಉದಾಹರಣೆಗಳಿಂದ MP Prakash ಅವರು ಶುರು ಮಾಡಿದಾಗ, ಅದಾದ ನಂತರ ಇದು ಯಾವುದು ಎಲ್ಲ ಮಿನಿಸ್ಟ್ರುಗಳು ಕೂಡ ಮಾಧ್ಯಮ ಕೇಂದ್ರಕ್ಕೆ, ಯಾಕಂದ್ರೆ ಅತ್ಯಂತ ಮುಖ್ಯವಾದ ಅಂಗ ಅಂದ್ರೆ ಇದು ಮಾಧ್ಯಮ. ಯಾಕಂದ್ರೆ ಎಲ್ರಿಗೂ ಬಿತ್ತರಿಸ್ತಕ್ಕಂಥದ್ದು ಸುದ್ದಿವಾಹಿನಿನ.